ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ನಿಮ್ಮ ಮೇಲೆ ವಿಶ್ವಾಸ ಇಟ್ಟುಕೊಂಡು ನಾವು ಏನು ಮುಸಲ್ಮಾನರು 88% ಮುಸಲ್ಮಾನರು ನಿಮ್ಗೆ ನಾವು ಮತ ನೀಡಿದೆವು. ಆದರೆ ನೀವು ಮಾಡಿದ್ದೇನು? ಮತದಾನಕ್ಕಿಂತ ಅಂದ್ರೆ ಚುನಾವಣೆಗಿಂತ ಮುಂಚೆ ನೀವು ಹೇಳಿದ್ದು ಪ್ರಭಾಕರ ಭಟ್ಟನನ್ನ ನಾವು ಅರೆಸ್ಟ್ ಮಾಡುತ್ತೇವೆ ಅಂತೇಳಿ. ಅವಾಗ ಇದ್ದ ತಾಕತ್ತು ಇವತ್ತು ನಿಮಗೆ ಇಲ್ವಾ? ಯಾಕೆ ಈ ಮೌನ? ಯಾರನ್ನ ಯಾವ ಮನಸ್ಥಿತಿಗೆ ನೀವು ಭಯ ಪಡುತ್ತಿದ್ದೀರಿ?
ಪ್ರಭಾಕರ್ ಭಟ್ಗೆ ರಿಲೀಫ್ ಕೊಟ್ಟ ಹೈಕೋರ್ಟ್. ಎಸ್, ಶ್ರೀರಂಗಪಟ್ಟಣ ಕೋರ್ಟ್ನಲ್ಲಿ ಮಧ್ಯಂತರ ಜಾಮೀನಿಗೆ ಅರ್ಜಿ ಹಾಕಿದ್ದ ಭಟ್ ಅವರ ಪರ ವಕೀಲರು ಪ್ರಭಾಕರ್ ಅವರಿಗೆ ಹೃದ್ರೋಗ ಸಮಸ್ಯೆ ಇದೆ, ಅನಾರೋಗ್ಯದ ಸಮಸ್ಯೆ ಇದೆ, ವಯಸ್ಸಾಗಿದೆ ಅನ್ನೋ ಕಾರಣಕ್ಕೆ ಮಧ್ಯಂತರ ಜಾಮೀನಿಗೆ ಮನವಿ ಮಾಡಿಕೊಂಡಿದ್ರು. ಈ ಕಾರಣಕ್ಕೆ ಜಾಮೀನನ್ನ ನೀಡಲಾಗಿದೆ. ಇದೇ ರೀತಿ ಕರ್ನಾಟಕ ಹೈಕೋರ್ಟ್ಗೆ ಕೂಡ ಅರ್ಜಿ ಸಲ್ಲಿಸಲಾಗಿತ್ತು. ಪ್ರಕರಣ ರದ್ದು ಕೋರಿ ಕಲ್ಲಡ್ಕ ಪ್ರಭಾಕರ್ ಭಟ್ ಸಲ್ಲಿಸಿದ್ದ ಅರ್ಜಿಯನ್ನ ನ್ಯಾಯಮೂರ್ತಿ ರಾಜೇಶ್ ರೈ ಅವರಿದ್ದ ರಜಾಕಾಲದ ಏಕಸದಸ್ಯ ಪೀಠದ ಮುಂದೆ ವಿಚಾರಣೆಗೆ ಬಂದಿತು. ಆಗ ಅರ್ಜಿದಾರರ ಪರ ವಾದ ಆಲಿಸಿದ ಬಳಿಕ ನ್ಯಾಯಾಲಯ ಮುಂದಿನ ವಿಚಾರಣೆವರೆಗೂ ಬಲವಂತದ ಕ್ರಮ ಕೈಗೊಳ್ಳಬಾರದು ಅಂತ ಸರ್ಕಾರದ ಪರ ಎಸ್ಪಿಪಿಗೆ ಸೂಚನೆ ನೀಡಿತು.